ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಂಜೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಹೊರಟಿರೋದು ಕನಕಪುರದಲ್ಲಿ ಎಕ್ಸಿಬಿಷನ್ ಹಾಕಿದ್ರು, ಅದನ್ನು ನೋಡ್ಕೊಂಬರೋಣ. ನಾನು ನನ್ನ ಮಕ್ಕಳೆಲ್ಲ ಹೊರಟಿದ್ದೀವಿ. ಬನ್ನಿ, ಈಗ ಹೋಗಿ ನೋಡಿಕೊಂಡು ಬರೋಣ ಯಾವ ಥರ ಏನು ಅಂತ. ನೋಡ್ರಿ, ಟೋಪಿ ಹಾಕ್ಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ ಎಲ್ಲರನ್ನೂ. ಬನ್ನಿ ಹೋಗೋಣ. ನನ್ನ ಮಕ್ಕಳು ಹೊರಟಿದ್ದೀವಿ ಇವಾಗ. ಬನ್ನಿ, ನೋಡಿ ಇದ್ದಾರೆ ಇವನು. ಈಗ ಹೊರಡದೆ, ಈಗ ಹೊರಟು ಎಲ್ಲಿಗೆ ಏನು ಅಂತ ಹೇಳ್ತೀವಿ. ಇದ್ದೀವಿ ಆಡಕ್ಕೆ ಅಂತ. ನೋಡಿ, ಆಡ್ತಿದ್ದಾರೆ.
ಹೇಮಂತ, ಹೇಮಂತ.
ಬೇಡ, ಹೇಳೋದನ್ನ ಕೇಳು. ಹ್ಞೂ, ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಆಯ್ತು ಟೈಮ್ ಈಗ, ಅದಕ್ಕೋಸ್ಕರ ಬನ್ನಿ ಹೊರಡೋಣ ಈಗ. ನೋಡಿ. ಮಕ್ಕಳು ಮುಗಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್.